ಬನ್ನಿ ಹಂಗಂದ್ರೆ ನಾನು ಯಾವ ರೀತಿ ಮಾಡ್ತೇನೆ ಅದನ್ನ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಾನಿಲ್ಲಿ 2ರಿಂದ 3 ಸಣ್ಣ ಈರುಳ್ಳಿಯನ್ನ ಸಣ್ಣ ಗಾತ್ರದಲ್ಲಿ ಹೆಚ್ಕೊಂಡಿದ್ದೇನೆ. ಸ್ವಲ್ಪ ಕೊತ್ತಂಬರಿಯನ್ನು ಕೂಡ ಹೆಚ್ಚಿಟ್ಕೊಂಡಿದ್ದೇನೆ. ಇವಾಗ ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕಾದಾದ ನಂತರ ನಾನು ಒಂದು ಅರ್ಧ ಹೆಚ್ಚಿಟ್ಕೊಂಡಿದ್ನಲ್ಲ, ಅರ್ಧ ಈರುಳ್ಳಿಯನ್ನು ಮಾತ್ರ ನಾನು ಎಣ್ಣೆಯಲ್ಲಿ ಹಾಕಿದ್ದೇನೆ ರೀ. ಅದು ಸ್ವಲ್ಪ ಕಂದು ಬಣ್ಣದವರೆಗೂ ಬರೋವರೆಗೂ ನಾವು ಎಣ್ಣೆಯಲ್ಲಿ ಈರುಳ್ಳಿಯನ್ನ ಫ್ರೈ ಮಾಡಬೇಕು. ಅನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಮೊದಲೇ ಸೇರ್ಸ್ಕೋಬೇಕು. ಯಾಕಂದ್ರೆ ಎಗ್ಗನ್ನ ಹಾಕಿದ ನಂತರ ನಾವು ಉಪ್ಪು ಸೇರ್ಸಕ್ ಹೋದ್ರೆ ಅದು ಸರಿಯಾಗಿ ಕೂಡಂಗಿಲ್ರಿ. ಹಂಗಾಗಿ ನಾವು ಮೊದ್ಲೇ ಈರುಳ್ಳಿ ಜೊತೆಗೆ ಸ್ವಲ್ಪ ಈರುಳ್ಳಿ ಬೆಂದಾದ ನಂತರ ಮೊದ್ಲೇ ಉಪ್ಪನ್ನ ಸೇರಿಸ್ಕೋಬೇಕು ಇದಕ್ಕ. ಇವಾಗ ಮತ್ತೆ ನಾವು ಉಪ್ಪನ್ನ ಹಾಕಿದ ನಂತರ ಎರಡು ಮಿಕ್ಸ್ ಮಾಡ್ಬೇಕು. ಅದನ್ನ ಎಣ್ಣೆಯಲ್ಲಿ ಎರಡು ಮಿಕ್ಸ್ ಮಾಡಿಬಿಟ್ಟು ಅನಂತರ ನಾವು ಮೊಟ್ಟೆಯನ್ನ ಇದಕ್ಕ ಒಡೆದು ಹಾಕ್ಬೇಕ್ರಿ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಮೊಟ್ಟೆಯನ್ನ ಒಡೆದು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಒಂದು 2 ಮೊಟ್ಟೆ ಅಷ್ಟೇ ತಗೊಂಡಿದ್ದೇನೆ. ಯಾಕಂದ್ರೆ ಸ್ವಲ್ಪ ಅನ್ನಕ್ಕಷ್ಟೇ ನಾನು ತಗೊಂಡಿದ್ದೇನೆ. ನೋಡಿ ಇವಾಗ ಒಡೆದು ಹಾಕಿದ್ದೇನೆ. ಇವಾಗ ಅದು ಪೂರ್ತಿ ಬಾಯ್ಲ್ ಆಗಬೇಕು. ಬಾಯ್ಲ್ ಆಗೋವರೆಗೂ ಕೂಡ ನಾವು ಇದನ್ನ ಚೆನ್ನಾಗಿ ಕದಡಬೇಕು. ಸ್ಪೂನ್ ತಗೊಂಡು ಪೂರ್ತಿ ಅದು ಉಂಡೆ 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 ತರ ಆಗ್ಬೇಕು. ಅಲ್ಲಿವರೆಗೂ ಕೂಡ ನಾವು ಇದನ್ನ ಕೈಯಾಡ್ಬೇಕು. ಅನಂತರ ಇದಕ್ಕೆ ನಾನೀಗ ಕೊತ್ತಂಬರಿಯನ್ನು ಕೂಡ ಹಾಕ್ತಾ ಇದ್ದೀನಿ. ಆನಂತರ ಕೊತ್ತಂಬರಿ ಹಾಕಿದ್ರೆ ಏನಾಗ್ತೈತ್ರಿ, ಹಂಗ ಮೇಲೆಲ್ಲ ಎದ್ ನಿಂತ್ಕೊಂಡ್ಬಿಡ್ತೈತಿ, ಅದು ಅಷ್ಟು ಚೆನ್ನಾಗಿ ಕಾಣಿಸಂಗಿಲ್ಲ. ಬೇಕಂದ್ರೆ ನಾವೆಲ್ಲ ರೈಸ್ ಪೂರ್ತಿ ಆದ್ಮ್ಯಾಕ ಮ್ಯಾಲ ಹಾಕೊಂಡು ತಿಂದ್ರು ನಡಿತೈತಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಕೂಡ ಹಾಕಿದ್ದೀನಿ ನೋಡಿ. ಈಗ ಪೂರ್ತಿ ಕೈಯಾಡ್ಬೇಕ್ರಿ ಇದನ್ನ. ಅನಂತರ ನಾವು ಅನ್ನವನ್ನ ಪೂರ್ತಿ ಅಗಳ ಅಗಳ ಹತ್ತದಂಗ ಒಡೆದಿಟ್ಕೋಬೇಕ್ರಿ. ಅನ್ನನ ಮಿಜ್ಜೆ ಆಗ್ಬಾರ್ದು, ಸ್ವಲ್ಪ ಉದ್ರ ಬದ್ರ ಇರ್ಬೇಕ್ರಿ ಅನ್ನ, ಒಡೆದಿಟ್ಕೋಬೇಕು. ಆನಂತರ ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಎಗ್ ಬಾಯ್ಲ್ ಆಗೈತಿ. ಇವಾಗ ಇದಕ್ಕೆ ನಾನು ಅನ್ನನ ಸೇರಿಸ್ತೇನೆ ರೀ. ಪೂರ್ತಿ ಅನ್ನ ಇದಕ್ಕ ಪೂರ್ತಿ ಹಾಕ್ಬೇಕು. ಹಾಕಿದ ನಂತರ ಇದ್ರ ಮೇಲ್ಗಡೆ ನಾನು ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಮಸಾಲೆಯನ್ನು ಕೂಡ ನಾನು ಆ್ಯಡ್ ಮಾಡ್ಕೊಂತೀನಿ ರೀ. ಇದನ್ನ ಕೈಯಾಡ್ಕಿಂತ ಮುಂಚೆ ಹಾಕ್ಬಿಡ್ರಿ, ಯಾಕಂದ್ರೆ ನಾವು ಆನಂತರ ಹಾಕಿದ್ವಿ ಅಂದ್ರೆ ಸರಿಯಾಗಿ ಕೂಡಂಗಿಲ್ಲ, ಬಾಯಿಗೆ ಟೇಸ್ಟ್ ಹತ್ತಂಗಿಲ್ರಿ ಖಾರದ್ದು. ಹಂಗಾಗಿ ನಾವು ಈ ಅನ್ನದ ಜೊತೆಗೆನ ಒಂದು ಅಚ್ಚ ಖಾರದ ಪುಡಿಯನ್ನ ಸೇರಿಸ್ಕೋಬೇಕ್ರಿ. ನೋಡಿ ಫ್ರೆಂಡ್ಸ್, ನಾನಿವಾಗ ಇಲ್ಲಿ ಅಚ್ಚ ಖಾರದ ಪುಡಿಯನ್ನ ಹಾಕ್ತಾ ಇದ್ದೀನಿ. ಆನಂತರ ಮನೆಯಲ್ಲಿರ್ತಕ್ಕಂಥ ಮಸಾಲೆನ ಕೂಡ ನಾನು ಹಾಕ್ತಿದ್ದೀನಿ. ಯಾವುದೇ ರೀತಿಯ ಸಾಸ್ಗಳನ್ನ ಏನೂ ಬಳಸಿಲ್ಲ. ಮನೆಯಲ್ಲಿರ್ತಕ್ಕಂಥ ಮಸಾಲೆಯನ್ನು ಹಾಕಿ ನಾನು ಎಗ್ ರೈಸನ್ನ ರೆಡಿ ಮಾಡ್ತಿದ್ದೀನಿ. ಕೆಲವರು ಬೇರೆ ಬೇರೆ ಟೈಪು ಮಾಡ್ತಿರ್ತಾರೆ, ಆದರೆ ನಾವು ಜಾಸ್ತಿ ಮಾಡೋದೇ ಈ ಥರ. ಜಾಸ್ತಿ ಅಂದರೆ ಮಸಾಲೆ ಪದಾರ್ಥಗಳನ್ನ ಜಾಸ್ತಿ ಯೂಸ್ ಮಾಡದೆ ಕೇವಲ ಒಂದೇ ಒಂದು ಹಾಕಿ ಮಸಾಲೆನ ಹಾಕಿ ಎಗ್ ರೈಸನ್ನ ರೆಡಿ ಮಾಡ್ತೇವೆ ರೀ.
ಇವಾಗ ಪೂರ್ತಿ ಇದನ್ನ ಚೆನ್ನಾಗಿ ಪೂರ್ತಿ ಕೆಳಗ ಮ್ಯಾಗ ಸೇರ್ಕೊಂಡು ಬಾಯ್ಲ್ ಥರ ಮಾಡ್ಬೇಕ್ರಿ ಅದನ್ನ. ಅಂದ್ರೆ ಎಲ್ಲ ಉಪ್ಪು, ಖಾರ, ಮಸಾಲೆ ಪೂರ್ತಿ ಅನ್ನದ ಜೊತೆಗೆ ಹೊಂದ್ಕೋಬೇಕು. ಅಲ್ಲಿವರೆಗೂ ನಾವು ಇದನ್ನ ಕೈಯಾಡ್ತಾ ಇರಬೇಕು. ನೋಡಿ, ಪೂರ್ತಿ ಕೈಯಾಡ್ತಾ ಇದ್ದೀನಿ ನೋಡಿ. ಇವಾಗ ಇಲ್ಲಿ ಎಗ್ ರೈಸ್ ಕೂಡ ರೆಡಿ ಆಯ್ತು. ತುಂಬ ಚೆನ್ನಾಗಿ ಕಾಣ್ತಿದೆ ನೋಡಿ.
ಯಾವದೇ ಸಾಸನ್ನು ಕೂಡ ನಾನು ಇಲ್ಲಿ ಬಳಸಿಲ್ಲ.
ಮಾಡಿ ಕಮೆಂಟ್ಸ್ ಮಾಡ್ರಿ. ಹಂಗೆ ನನ್ನ ಚಾನಲ್ಗೆ.